ಜೇವರ್ಗಿ ತಾಲೂಕಿನ ರಾಸಣಗಿ ಗ್ರಾಮ ಸಂಪೂರ್ಣ ಜಲಾವೃತ. ಹೌದು, ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ರಾಸಣಗಿ ಗ್ರಾಮ ನಿರಂತರ ಮಳೆಯಿಂದ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಗ್ರಾಮದಲ್ಲಿ ಮನೆಗಳಿಗೆ, ರಸ್ತೆಗಳಿಗೆ ಹಾಗೂ ಬೆಳೆಗಳಿಗೆ ನೀರು ನುಗ್ಗಿ ಗ್ರಾಮಸ್ಥರು ಭಾರಿ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮಸ್ಥರು ಹಲವು ಬಾರಿ ಆಡಳಿತದ ಗಮನ ಸೆಳೆಯಲು ಪ್ರಯತ್ನಿಸುತ್ತಿದ್ದರೂ ಯಾವುದೇ ಪರಿಹಾರ ಕ್ರಮ ಕೈಗೊಳ್ಳದಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳಕ್ಕೆ ಶಾಸಕ ಹಾಗೂ ತಾಲೂಕು ಅಧಿಕಾರಿಗಳು ಭೇಟಿ ನೀಡಿ ತುರ್ತು ನೆರವು ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ನಿರಾಶ್ರಿತ ಕುಟುಂಬಗಳಿಗೆ ತಾತ್ಕಾಲಿಕ ಶಿಬಿರ, ಆಹಾರ, ಕುಡಿಯುವ ನೀರು ಮತ್ತು ವೈದ್ಯಕೀಯ ನೆರವು ಒದಗಿಸುವಂತೆ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. ಗ್ರಾಮಸ್ಥರ ಬೇಡಿಕೆಗಳೇನೆಂದರೆ, ತಕ್ಷಣ ರಕ್ಷಣಾ ಕಾರ್ಯಾಚರಣೆ ಮಾಡಬೇಕು, ತಾತ್ಕಾಲಿಕ ವಾಸ ವ್ಯವಸ್ಥೆ ಮಾಡಬೇಕು, ಬೆಳೆ ಹಾನಿ ಪರಿಹಾರ ಘೋಷಣೆ ಮಾಡಬೇಕು, ಮೂಲಭೂತ ಸೌಕರ್ಯಗಳ ಪುನರ್ಸ್ಥಾಪನೆ ಮಾಡಬೇಕೆಂದು ಹೇಳಿದರು. ನ್ಯೂಸ್ ಜೇವರ್ಗಿ ಸುದ್ದಿ ನಂಬರ್ 1.
ಇಲ್ಲಿ ಯಾರಾದರೂ ರಾಜಕಾರಣಿಗಳು ಬಂದಿದ್ದೀರಾ?
ರಾಜಕಾರಣಿ ಅಂತ ಅಂದರೆ ಯಾರೂ ಇಲ್ಲ ಸರ್. ನಮ್ಮ ಪಾಲಿಗೆ ಜೇವರ್ಗಿ ಕ್ಷೇತ್ರದ ಯಾರೂ ಅಭ್ಯರ್ಥಿ ಇಲ್ಲ ಅಂತ ಅನ್ಕೊಂಡ್ಬಿಟ್ಟು ಸರ್. ಯಾಕಂದರೆ ಎಲೆಕ್ಷನ್ ಮೂಮೆಂಟಿಗೆ ಬರ್ತಾರೆ, ಎಲೆಕ್ಷನ್ ಆದ್ಮೇಲೆ ಬೆಂಗಳೂರು ಸೇರ್ಕೊಂಡ್ಬಿಡ್ತಾರೆ.
ಹಾಂ.
ಆ್ಯಕ್ಚುಲಿ ಅವರು ಜೇವರ್ಗಿ ತಾಲೂಕಿನ ಶಾಸಕರಲ್ರಿ, ಬೆಂಗಳೂರಿನ ಶಾಸಕರಂತ ಅನ್ಕೊಂಡೀವಿ ನಾವು.
ಹಾಂ.
ಇಷ್ಟು ಜಲಾವೃತ ಆದರೂ ಇನ್ನೂವರೆಗೆ ಅವರು ಒಂದು ಹಳ್ಳಿಗೂ ಸುದ್ದಿ ಬಂದಿಲ್ಲ ರೀ. ಮತ್ತು ನಮ್ಮ ರೈತರ ಬಳಿ ಯಾವುದೋ ಸಾಂತ್ವನ ಹೇಳೋಕ್ಕೂ ಕೂಡ ಬಂದಿಲ್ಲ ರೀ ಅವರು.
ಹ್ಞೂ.
ಇಷ್ಟೆಲ್ಲ ಬೆಳೆ ಮತ್ತು ಎಲ್ಲ ನಷ್ಟ ಆಗಿದೆ ಸರ್. ಇನ್ನೂವರೆಗೆ ಅವರು ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟಿಲ್ಲ ಅವರು.
ಇಲ್ಲ, ಒಬ್ಬ ರಾಜಕಾರಣಿ ಅಂತಲ್ಲ, ಎಲ್ಲ ರಾಜಕಾರಣಿಗಳು.
ಯಾವ ರಾಜಕಾರಣಿ ಬಂದ ಸರ್ ಅವರು, ಅವರೆಲ್ಲರೂ ಎಲೆಕ್ಷನ್ ಮೂಮೆಂಟ್ ಎಲ್ಲರೂ ಬರ್ತಿರ್ತಾರೆ.
ಹಾಂ.
ನಾವು ನಿಮ್ಮ ಬಡವರ ಬಂದು ರೈತರ ಬೆನ್ನೆಲುಬು, ರೈತರ ಬೆನ್ನೆಲುಬು ಅಂತಾರೆ.
ಹಾಂ.
ರೈತ ಜಲಾವೃತ ಆದಾಗ ಅವರೇ ಬೆನ್ನೆಲುಬಾಗಿ ಬೆಂಗಳೂರಲ್ಲಿ ಕೂತಿರ್ತಾರೆ ಸರ್ ಅವರು. ನಿಜ ಹೇಳ್ಬೇಕಾದ್ರೆ ಇವಾಗ ನಿಂದವರು ಬೆಂಗಳೂರಿನ ಶಾಸಕರು ಮತ್ತು ಎಲ್ಲ ಅಧಿಕಾರಿ ಕೂಡ ಕ್ಷೇತ್ರ ಹೇಗೆ ಹೇಗಿದೆ ಅಂತ ನೋಡಕ್ಕೆ ಕೂಡ ಬಂದಿಲ್ಲ, ಯಾರು ವಿಸಿಟ್ ಕೊಟ್ಟಿಲ್ಲ ರೀ.
ಹಾಂ.
ಪ್ರತಿಯೊಬ್ಬ ಅಧಿಕಾರಿ ಬಂದಿಲ್ಲ, ರಾಜಕಾರಣಿ ಬಂದಿಲ್ಲ, ಯಾರೂ ಬಂದಿಲ್ಲ ರೀ.
ಎಲ್ಲ ವಸ್ತು ಸಾತ್ ಹೋಗ್ಯಾವ.
ಏನು ಹೇಳ್ಬೇಕಾದ್ರೆ ನಮ್ಮ ಪಾಲಿಗೆ ಅವರು ಅವರೆಲ್ಲರೂ ಏನು ಮಾಡಪ್ಪ ಅಂದರೆ ಇಲ್ತ್ರು ಇಲ್ಲಾರ್ದಂಗೆ ರೀ ಅವರು.
ಸಾತ್ ಹೋದ.
ಅದಕ್ಕೆ ನೀವು ಶಾಣೆ ಆಗ್ಬೇಕು, ನೀವು ಜಾಗೃತ ಆಗಬೇಕು.
ಏನು ಸರ್, ಎಲೆಕ್ಷನ್ ಇದ್ದಾಗ ಕೈಕಾಲು ಬೀಳ್ತಾರೆ, ಎಲೆಕ್ಷನ್ ಆದ ಮೂಲಕ ಹೋರಿ ಮೋಹನ್ ಅಂತಾರೆ ಅವರು.
ಕೈ ಕಾಲು ಬಿದ್ದರೆ ನೀವೇ ಯಾಕೆ ಇದು ಮಾಡ್ತೀರಿ?
ಮತ್ತು ನಮ್ಮೊಂದು ಹಕ್ಕೈತೆ ಸರ್, ಮತ ಮಾಡುವಂಥ ಒಂದು ಹಕ್ಕು ಐತೆ, ಅದನ್ನ ಮತ ಮಾಡ್ತೀವಿ ಸರ್. ಏನು ಮಾಡೋಕ್ಕಾಗಲ್ಲ ಅನಿವಾರ್ಯ. ಈಗಿನ ರಾಜಕಾರಣಿ ಹೆಂಗೈತೆ ಅಂದರೆ ಸ್ವಾರ್ಥ ಭಾವನೆ ಆಗ್ಬಿಡ್ತಾರೆ ರಾಜಕೀಯಗಳ ಬಗ್ಗೆ. ಜನರ ಅನಾಹುತನೋ
ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂದಾಗ ನೀವು ಓಟ್ ಹಾಕಬಾರ್ದು, ಮತದಾನ ಮಾಡೇ ಬಿಡ್ಬೇಕು ಒಂದು ವರ್ಷ.
ಇಲ್ಲ. ಆಯ್ಕೆ ಮಾಡ್ಬೇಕಂದ್ರ ಅಂತ ಆಯ್ಕೆ ಮಾಡುವಂಥ ವ್ಯಕ್ತಿಗಳಿಲ್ಲಲ್ರಿ. ಎಲ್ಲರೂ ನಾಲ್ಕು ನಾಲ್ಕು ರಾಜಕಾರಣಿಗಳಾಗ್ಬಿಟ್ರಿ ಸೊ ಸ್ವಾರ್ಥಿ ಭಾವನೆ ಆಗ್ಬಿಟ್ಟದೆ ಎಲ್ರಿಗೂ.
ಅನಿವಾರ್ಯ.
ಅನಿವಾರ್ಯ. ಮತ ಹಾಕುವಂತ ಕಟ್ಟಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಮಾನ ಮಾಡ್ದಂತ ನಾವು ಮತ್ತೊಂದು ಹಾಕ್ತಿದ್ದೀವಿ. ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ರೀ.
Yes yes.
ಮತಕ್ಕಾದ್ರೂ ಬೆಲೆ ಕೊಡ್ಬೇಕಂತೇಳಿ ಮತ ಮಾಡ್ತಾ ಇದ್ದೇವ್ರಿ.
ಹಾಂ,
ನಿಜವಾಗ್ಲೂ ಅವ್ರು ನೋಡಿದ್ರೆ ಮತನೇ ಹಾಕಬೇಡ ನಾವು. ಒಂದು ಸಂವಿಧಾನಕ್ಕೋಸ್ಕರ ನಾವು ಮತವನ್ನು ಹಾಕುವಂಥ ಪರಿಸ್ಥಿತಿ ಬಂದೈತ್ರಿ ಈಗ ಈಗಿನ ರಾಜಕಾರಣಿ.
ಇಲ್ಲಿ ಇದು ಒಂದು ಲೆಕ್ಕ ನೋಡಿದ್ರೆ ನಮ್ಗೆ ಹಂಗೆ ಅನಿಸ್ತಪ್ಪ ಅಂದ್ರೆ, MLAಗಳೆಲ್ಲ ಹಿಂದೆ ತಿರುಗಾಡೋದು ಬಿಟ್ಟು ಎರಡು ಎಮ್ಮೆ ಹಿಂದೆ ತಿರುಗಾಡೋದು ಉತ್ತಮ ಅನಿಸ್ತದ.
ಉತ್ತಮ ಸರ್, ಉತ್ತಮ ಉತ್ತಮ, ಅದು ಭಾಳ ಉತ್ತಮ ರೀ.
ಯಾಕಂದ್ರೆ ಅದು ಲಾಸ್ಟಿಗೆ ನಮಗೆ ಸೆಗಣಿ ಕೊಟ್ಟದ್ದು ನಮ್ಮ ಗೊಬ್ಬರ, ನಮ್ಮ ಹೊಲಕ್ಕೆ ಗೊಬ್ಬರ ಆಗ್ತದ.
ಹೌದು ಹೌದು,
ಅದು ಹಾಲು, ತುಪ್ಪ
ಇದು ಕರೆ ಸರ್, ಇದು ಕರೆ.
ಭಾಳಷ್ಟು ಅನುಕೂಲ ಅದ.
ಅನುಕೂಲ ಅನುಕೂಲ, ದೊಡ್ಡ ಅನುಕೂಲ ರೀ.
ಈ MLA ಹಿಂದೆ ತಿರುಗಾಡಿದ್ರೆ ನಮಗೇನು ಉಪಯೋಗ ಇಲ್ಲ ಅನ್ನಂಗಾಗ್ಯದ.
MLA ಏನು ತಿರ್ಗಾಡ್ದ ಒಂದು ದನ ಕೇಳಿದ್ರೆ ಬೇಡ್ರಿ.
ಎಲ್ಲ MLA ಇತ್ತು, ರಾಜಕಾರಣಿ ಆಟ, ರಾಜಕಾರಣಿ ಎಲ್ಲರೂ ಒಬ್ಬರೇ ಅಂತಲ್ಲ, ಎಲ್ಲ ವೇಸ್ಟ್ ಅನ್ನಂಗೆ ಆಗ್ಬಿಟ್ಟದ.
ಹೌದು ಹೌದು ಸರ್. ವೇಸ್ಟ್ ನನ್ನ ಮಕ್ಳು ಅದಾರಿ ಹೊಸ ಮಂದಿ ರೀ.
ಅವರು ಅವ್ರ
ರಾಜಕೀಯ ಜನರೇ ವೇಸ್ಟ್ ಆಗ್ಬಿಟ್ರಿ ಅವರು ಫುಲ್ ಜನರ.
ಕೆಲಸ ಐತಂದ್ರೆ ಕೆಲಸ ತಗೋದು. ಸದ್ಯಕ್ಕೆ ನೋಡ್ಗ
ಎಷ್ಟು ಜಲವೃತ್ತ ಆದ್ರೆ ಇನ್ನೊಬ್ರು ಒಂದು ಅಧಿಕಾರಿ ಒಬ್ಬ MLA ಬಂದಿಲ್ಲ ನೋಡ್ರಿ.
ನೋಡಿ,
ಆ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರ ಏನ್ರಿ ಅವರು?
ನೋಡಿ ಮನೆ ನೋಡುಗ
ರೈತರೆಲ್ಲ ಹೊಲ ಮುಳಿಯಾವ್ರಿ.
ಎಷ್ಟೋ.
ಕಬ್ಬ
ರೈತರ ಹತ್ತಿ ಕಬ್ಬ ಎಲ್ಲ ಮುಳುಗ್ಯಾವ್ರಿ,
ಈಗ ತೊಗರಿ ನೋಡಿ, ತೊಗರಿ.
ಎಲ್ಲ ಹೊಸ ಮುಳುಗ್ಯಾವ್ರಿ, ಏನು ಉಳ್ದಿಲ್ರಿ.
ಎಲ್ಲ ನೋಡಿ, ಎಲ್ಲ ತೋರ್ಸ್ರಿ.
ಜನರಿಗೆ ಒಂದು ಸಾಂತ್ವನ ಹೇಳುವಂತ ನಾಲ್ಕು ನನ್ನ ಅಧಿಕಾರಿ ಅದಾರ ಹೊಸ ಮಂದಿ ಅವರು.
ಹಾಂ.
ಒಬ್ಬ MLA ಹಿಡ್ಕೊಂಡು ಅಧಿಕಾರಿ ಕೂಡ ಅದೇ ಥರ ಅದಾರ ಜೋರಿಗಿದ್ದ ಎಲ್ಲ ತೊಗರಿ.
ಹಂಗ ಹತ್ತಿ ತೊಗರಿ ಮುಣದ್ರ ಹೆಂಗ್ ಮಾಡ್ಬೇಕು ರೈತರ?
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.